ಹರ ನಮ ಪಾರ್ವತಿ ಪತೇ.
ಹರ ಹರ ಮಹಾದೇವ. ಈಗ ತಮಿಳ್ನಾಡಲ್ಲಿ ಅರುಣಾಚಲೇಶ್ವರ ದೇವಸ್ಥಾನದಲ್ಲಿ ಇದ್ದೀನಿ ನಾನು. ನಮ್ ಗಿಲ್ಲಿ ಅವ್ರಿಗೆ ರಾಯಚೂರಿಂದೆಲ್ಲ ವೋಟ್ ಮಾಡಿದಾರೆ ಗುರು. ಯಾರು ಹೇಳ್ತಾ ಇದ್ರು ರಾಯಚೂರು ಸೈಡ್ ಎಲ್ಲ ನಮ್ ಗಿಲ್ಲಿಗೆ ಸಪೋರ್ಟ್ ಇಲ್ಲ ಅಂತ. ನೋಡಿ ಎಷ್ಟು ಜನ ನಮ್ ಗಿಲ್ಲಿ ಫ್ಯಾನ್ಸು. ಕೊನೆ ಒಂದು 20 ನಿಮಿಷ ಆಯ್ತಲ್ಲ, ಅದು ಮಾತ್ರ ಕ್ರಿಟಿಕಲ್ ಸೀರಿಯಸ್ ಆಗಿ ಹತ್ತತ್ರ ಬರ್ತಾ ಇದ್ರಲ್ಲೇ ಕಷ್ಟ ಅನ್ಸ್ಬಿಡ್ತು ಸಿಕ್ಕಾಬಿಟ್ಟೆ. ಯೂಟ್ಯೂಬ್ ನೋಡ್ತೀರಾ? ಪ್ರೊಮೋಟರ್ ಕನ್ನಡ ಅಂತ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಯ್ ಹಲೋ ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಪ್ರಮೋಟರ್ ಕಾರ್ತಿಕ್ ಮಾತಾಡ್ತಾ ಇದ್ದೀನಿ. ಈಗ ತಮಿಳ್ನಾಡಲ್ಲಿ ಅರುಣಾಚಲೇಶ್ವರ ದೇವಸ್ಥಾನದಲ್ಲಿ ಇದ್ದೀನಿ ನಾನು. ಇದ್ರ ವಿಶೇಷತೆಗಳು ಮತ್ತು ಏನು ಮಾಡಬೇಕು, ಗಿರಿ ಪ್ರದಕ್ಷಿಣೆ ಇದೆ, 14 ಕಿಲೋಮೀಟರ್ ನಡಿತೀವಿ. 14 ಕಿಲೋಮೀಟರ್ ಸಕ್ಸಸ್ಫುಲ್ ಆಗಿ ನಡಿತೀವ ಇಲ್ವಾ ಅಂತ ಪೂರ್ತಿ ವಿಡಿಯೋ ನೋಡಿ ತಿಳ್ಕೊಳ್ಳಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಕಂಟಿನ್ಯೂ ಮಾಡೋಣ ಬನ್ನಿ. ನುಗ್ಕೊಂಡು ಹೋಯ್ತಾ ಇರೋದೇ ಗುರು ಒಳಗಡೆಗೆ. ಈ ದೇವಸ್ಥಾನದ ಗೋಪುರ ಬಂದು 4 ದಿಕ್ಕಲ್ಲಿ 8, 4 ದಿಕ್ಕಲ್ಲಿ 4 ಗೋಪುರ ಮತ್ತು 8 ದಿಕ್ಕಲ್ಲಿ 8 ಗೋಪುರಗಳು, ಟೋಟಲ್ 8 ಗೋಪುರ, 13, 13 12 ಗೋಪುರಗಳಿದ್ವಂತೆ.
13 13.
ಎಲ್ಲನೂ ಎಲ್ಲದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಹರ ನಮ ಪಾರ್ವತಿ ಪತೇ.
ಹರ ಹರ ಮಹಾದೇವ.
ಹಾಯ್ ಫ್ರೆಂಡ್ಸ್, ಇವತ್ತು ಸ್ಟಾರ್ಟ್ ಆಗ್ತಾ ಇದೆ ಗಿರಿ ಪ್ರದಕ್ಷಿಣೆ.
14 kilometre journey.
ನಾವು ಇವಾಗ ಅದ ಚಾಲೆಂಜ್ ನ ಅಕ್ಸೆಪ್ಟ್ ಮಾಡಿ ಹೊರಡ್ತಾ ಇದೀವಿ. ಮಾಡ್ತೀವೋ ಇಲ್ವೋ ನೋಡೋದ, ಸಿಗದ, ಮಾಡ್ಲೇಬೇಕು.
ಏನ್ ಮಾಡ್ಲೇಬೇಕು, ಏನ್ ಮಾಡಕ್ಕಾಗಲ್ಲ, ಇದೇನೇ ಇಲ್ಲ, ಮಾಡ್ಲೇಬೇಕು.
ಅರುಣಾಚಲೇಶ್ವರನ ದರ್ಶನ ಮಾಡಿಕೊಂಡು ನಾವು ಹೋಗ್ಬೇಕಾಗಿರೋ ದೇವಸ್ಥಾನ ಇದೇನೇ ನೀವು ನೋಡ್ತಾ ಇದ್ದೀರಾ. ಈ ದರ್ಶನ ಮಾಡಿಕೊಂಡು ನಾವು ನೆಕ್ಸ್ಟ್ ಅಗ್ನಿಲಿಂಗಕ್ಕೆ ಹೋಗ್ಬೇಕಾಗುತ್ತೆ. ಅರುಣಾಚಲೇಶ್ವರ ದೇವಸ್ಥಾನದ ಹತ್ರ ತುಂಬಾ ಥರದ ವಿಶೇಷತೆಗಳು, ತುಂಬಾ ಥರದ ಹರಕೆಗಳಿದೆ. ಅದರಲ್ಲಿ ಇದು ಕೂಡ ಒಂದು. ಯಾರಾದರೂ ಏನಾದರೂ ಹರಕೆ ಹೊತ್ಕೊಂಡ್ರೆ ಅದು ಈಡೇರುತ್ತೆ ಅನ್ನೋ ಒಂದು ನಂಬಿಕೆ. ಇಲ್ಲಿ ನೋಡ್ತಾ ಇರ್ಬೋದು, ತಂದೆ ತಾಯಿ ಇಬ್ರು ಒಂದು ಗಂಡು ಮಗುನ ಜೋಳಿಗೆಲ್ಲಿ ಹಾಕೊಂಡು ಹೋಗ್ತಾ ಇದ್ದಾರೆ. ಗಿರಿ ಪ್ರದಕ್ಷಿಣೆಯ 8 ಲಿಂಗಗಳಲ್ಲಿ ಇದು ಕೂಡ ಒಂದು ಎರಡನೇ ಅಗ್ನಿಲಿಂಗ ದರ್ಶನ.
ನಾವೀಗ ಎರಡನೇ ಹಂತ ಅಂದ್ರೆ ಅಗ್ನಿಲಿಂಗ ಮುಗಿಸ್ಕೊಂಡು ಯಮಲಿಂಗಕ್ಕೆ ಹೋಗ್ತಾ ಇದ್ದೀವಿ. ಇದು ಮೂರನೇ ಒಂದು ಅಗ್ನಿಲಿಂಗ ಅಂತಾನೆ ಹೇಳ್ಬೋದು. ಯಮಲಿಂಗ ತುಂಬಾ ಪವರ್ಫುಲ್ಲು. ಒಟ್ಟು 8 ಲಿಂಗ ಇದೆ. 8 ಲಿಂಗ ದರ್ಶನ ಮಾಡಿದ್ರೆ ಒಂದು ಒಳ್ಳೆ ಪುಣ್ಯ, ನಮ್ಮ ಮಾಡಿರೋ ಪಾಪಗಳಿಗೆಲ್ಲ ಪರಿಹಾರ ಸಿಗುತ್ತೆ ಅಂತ ಒಂದು ನಂಬಿಕೆ ಇದೆ.
ಗಿರಿ ಪ್ರದಕ್ಷಿಣೆಯಲ್ಲಿ ನಾವು ಸುತ್ತಬೇಕಾಗಿರೋ ಗಿರಿ ಈ ಬೆಟ್ಟನೇ. ಈ ಬೆಟ್ಟ ಒಂದು ಸುತ್ತು ಬರೋದಕ್ಕೆ ಸರಿಸುಮಾರು 14 ಕಿಲೋಮೀಟರ್ ಇದೆ. ನೀವು ಇಲ್ಲಿ ನೋಡ್ತಾ ಇರ್ತಕ್ಕಂತಹ ಲಿಂಗ ಬಂದು ಯಮಲಿಂಗ. ಅಗ್ನಿಲಿಂಗ ಆದ ನಂತರ 2 ಕಿಲೋಮೀಟರ್ ಪಾದಯಾತ್ರೆ ನಂತರ ಸಿಗುವಂತಹ ಮತ್ತೊಂದು ಲಿಂಗವೇ ನೀವು ಇಲ್ಲಿ ನೋಡ್ತಾ ಇರ್ತಕ್ಕಂತಹ ಯಮಲಿಂಗ. ಯಮಲಿಂಗ ದರ್ಶನ ಮಾಡಿದ್ರೆ ನಮಗೆ ಯಾವ್ದಾದ್ರು ಗಂಡಾಂತರಗಳು ಹಾಗೆ ತೊಂದರೆಗಳಿದ್ರೆ ಅದನ್ನು ನಿವಾರಣೆ ಮಾಡ್ತಾನೆ ಈ ಯಮಲಿಂಗ ಅನ್ನೋ ನಂಬಿಕೆ ತುಂಬಾ ಇದೆ.
ಇಲ್ಲಿ ಪ್ರತಿಯೊಂದು ದೇವಸ್ಥಾನದ ಹತ್ರ ಈ ಆರತಿ ಪ್ರಕ್ರಿಯೆ ಇದೆ. ಇದರ ಪ್ರಕ್ರಿಯೆ ಏನಪ್ಪಾ ಅಂತಂದ್ರೆ, ನಮ್ಮ ಮನಸ್ಸಿನಲ್ಲಿ ಯಾವುದಾದ್ರೂ ಕಷ್ಟ ಹಾಗೂ ಆಸೆಗಳು ಯಾವ್ದಾದ್ರು ಈಡೇರಿಕೆ ಹರಕೆಗಳಿದ್ರೆ ಈ ಥರ ಆರತಿನ ಲಿಂಗಕ್ಕೆ ಬೆಳಗಿ ಅಲ್ಲಿ ಮಡಗಿದ್ರೆ ನಮ್ಮ ಆಸೆಗಳೆಲ್ಲ ಈಡೇರುತ್ತೆ ಅನ್ನೋದು ಈ ಒಂದು ಗಿರಿ ಪ್ರದಕ್ಷಿಣೆಯ ಮುಖ್ಯ ಉದ್ದೇಶ ಆಗಿರುತ್ತೆ.
ಯಮಲಿಂಗ ದರ್ಶನ ಮಾಡ್ಕೊಂಡು ನಾವೀಗ ನೈಋತ್ಯ ಲಿಂಗಕ್ಕೆ ಹೋಗ್ತಾ ಇದೀವಿ. ಅದನ್ನ ದರ್ಶನ ಮಾಡ್ಕೊಂಡು ನೆಕ್ಸ್ಟ್ ಕಂಟಿನ್ಯೂ ಮಾಡ್ಬೇಕು. ಇಲ್ಲಿಂದ ಯಮಲಿಂಗದಿಂದ ನೈಋತ್ಯ ಲಿಂಗಕ್ಕೆ 2 ಕಿಲೋಮೀಟರ್ ಅಲ್ವಾ?
2 ಕಿಲೋಮೀಟರ್ ಆಗುತ್ತೆ.
ನಾವೀಗ ನೈಋತ್ಯ ಲಿಂಗಂಗೆ ಬಂದಿದ್ದೀವಿ. ಅಗ್ನಿಲಿಂಗ, ಯಮಲಿಂಗ ಆದ್ಮೇಲೆ ನೈಋತ್ಯ ಲಿಂಗಂ ದೇವಸ್ಥಾನ ಇದೇನೆ. ಈಗ ನಾವು ನೈಋತ್ಯ ಲಿಂಗ ಮುಗಿಸ್ಕೊಂಡು ಈಗ ನಮ್ಮ ಮುಂದಿನ ಪಯಣ ಬಂದು ವರುಣಲಿಂಗ. ಇಲ್ಲಿಂದ ನೈಋತ್ಯ ಲಿಂಗದಿಂದ ವರುಣಲಿಂಗ ಬಂದು 1 ಕಿಲೋಮೀಟರ್ ಇದೆ. ಏನ್ ನಮ್ಗೇನು ಅಂತ ಸ್ಟೇನ್ ಆಗ್ತಾ ಇಲ್ಲ. ಏನಪ್ಪ ಅಂದ್ರೆ ಬೆಳಗ್ಗೆ ಹೊರಡ್ಬೇಕು ನೀವು. 5 ಗಂಟೆಗೆಲ್ಲ ನೀವು ದೇವಸ್ಥಾನ ಹತ್ರ ಇದ್ರೆ ಸ್ನಾನ ಗೀನ ಮಾಡ್ಕೊಂಡು ಮೊದಲನೇ ಲಿಂಗ ದರ್ಶನ ಮಾಡ್ಕೊಂಡು ನೀವು ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಹೆಚ್ಚು ಕಮ್ಮಿ ಜನ ಕಮ್ಮಿ ಇದ್ರೆ, ಮೊದಲನೇ ಲಿಂಗ ದರ್ಶನದಲ್ಲಿ ಜನ ಕಮ್ಮಿ ಇದ್ರೆ ನೀವು ಇಲ್ಲಿಗೆ ಬರೋ ಅಷ್ಟರಲ್ಲಿ ಒಂದು 10 ಗಂಟೆ ಅಂತೂ ಆಗೇ ಆಗುತ್ತೆ. 12 ಗಂಟೆ ಅಷ್ಟರಲ್ಲಿ ಕವರ್ ಮಾಡಬೇಕು ಅಂತಂದರೆ ನೀವೆಲ್ಲ 100% ಬೇಗ ಹೊರಡಬೇಕು, ಬೇಗ ದರ್ಶನ ಮಾಡಬೇಕು ಅಷ್ಟೇ.
ದರ್ಶನ ಮಾಡೋಕ್ಕೆ ಪಾದಯಾತ್ರೆ ಹೊರಟವ್ರಿಗೆ ಕಾಲು ನೋವು ಬಂದರೆ ಇಲ್ಲಿ ಮಸಾಜ್ ಆಪ್ಷನ್ ಕೂಡ ಇದೆ. ಒಂಥರ ಖುಷಿ ಆಯ್ತು ನೋಡಿ. ಇನ್ನೊಂದು ಕಡೆ ಏನಪ್ಪಾ ಅಂತಂದ್ರೆ, ನಾವು ಕೊಡೋ 50 ರೂಪಾಯಿಗೆ 15 ನಿಮಿಷ ಕೊಟ್ಟಿದ್ರೆ ಇನ್ನೂ ಚೆನ್ನಾಗಿರೋದೇನೋ ಅಂತ. ಈ ಲಿಂಗ ಬಂದು ವರುಣಲಿಂಗ. ಮಳೆ ಬೆಳೆ ಎಲ್ಲ ಚೆನ್ನಾಗಾಗಿ ಸಮೃದ್ಧಿಯಾಗಿರಲಿ ಅಂತ ಈ ದಿಕ್ಕಿನಲ್ಲಿ ವರುಣಲಿಂಗನನ್ನು ಪ್ರತಿಷ್ಠಾಪನೆ ಮಾಡಿರ್ತಾರೆ.
ನಾವೀಗ ವರುಣಲಿಂಗ ಮುಗಿಸ್ಕೊಂಡು ವಾಯುವ್ಯ ಲಿಂಗ ಅಂದ್ರೆ ವಾಯುಲಿಂಗ ದರ್ಶನ ಮಾಡೋದಕ್ಕೆ ಹೋಗ್ತಾ ಇದೀವಿ. ಇದು ಬಂದು 5ನೇ ಲಿಂಗ. ಈಗ ನೆಕ್ಸ್ಟ್ ಹೋಗ್ತಾ ಇರೋದನ್ನ ವಾಯುವ್ಯ ಲಿಂಗ ಬಂದು 6ನೇ ಲಿಂಗ.
ಆರನೇ ಲಿಂಗ.
ಅಪ್ಪ ಆಯ್ತಲ್ಲ ಗುರು, ಕಾಲೆಲ್ಲ ಪದ, ಕಾಲೆಲ್ಲ ರಾಗ ರಾಗ ರಾಗ.
ಈ ಬಿಸಿಲು,
ಈ ಬಿಸಿಲು
ಈ ಬಿಸಿಲು, ಅಯ್ಯೋ ಈ ತಮಿಳ್ನಾಡು ಬಿಸಿಲು ತುಂಬಾ ಕಷ್ಟ.
ಹೆಂಗೋ ಗುರು, ಹೆಚ್ಚು ಕಮ್ಮಿ 2 ಅವರ್ ನಡೆದ್ಬಿಟ್ಟು ಈ ಅರ್ಧ ಕಂಪ್ಲೀಟ್ ಮಾಡೋಷ್ಟ್ರಲ್ಲಿ 7 ಕಿಲೋಮೀಟರ್ ಬಂದು 8 ಕಿಲೋಮೀಟರ್ ಪಾಸ್ ಆಗೋಷ್ಟ್ರಲ್ಲಿ ಆಯ್ತಾಯ್ತಲ್ಲ ಈ ಫೀಲಿಂಗು ನೆಲದ ಮೇಲೆ ಹೇಳಕ್ಕಾಗಲ್ಲ. ಸೀರಿಯಸ್ ಆಗಿ ಆ ಲೆವೆಲ್ಗೆ ಆಯ್ತೈತೆ. ಏನಪ್ಪ?
ಹೌದೌದು, ಖಂಡಿತ ಬಿಸಿಲು ಹೊಡಿತಾ ಇದೆ.
ಓ ರಾಮ,
ಈ ಅದು ಟಾರ್ ರೋಡ್ ಬೇರೆ ತುಂಬಾ ಕಷ್ಟ ನೋಡಿ.
ಕಾಲೆಲ್ಲ ನಂಬಲ್ಲ. ಇಲ್ಲಿ ನೋಡಿ, ಈ ಲೆವೆಲ್ಗೆ ಆಗ್ಬಿಟ್ಟೈತೆ ಕಾಲ್ ಕತೆ. ವಾಯುಲಿಂಗ ದರ್ಶನ ಆಯ್ತು ವೀಕ್ಷಕರೇ. ಈಗ ನಾವು ವಾಯುಲಿಂಗ ದರ್ಶನ ಮಾಡ್ಕೊಂಡು ಈಗ ನೇರವಾಗಿ ನಾವು ಹೋಗ್ತಾ ಇರೋದು ಚಂದ್ರಲಿಂಗ ದರ್ಶನ. ವಾಯುಲಿಂಗ ನೋಡಕ್ಕೆ ಒಂಥರ ಖುಷಿ ಆಗೋದು. ಯಾಕೆಂತಂದ್ರೆ ಲಿಂಗ ಕೆತ್ತನೆ ಇವ್ರು ಹೇಳೋ ಪ್ರಕಾರ ಕೆಲವ್ರು ಹೇಳ್ತಾ ಇದ್ರು ವಿಜಯನಗರ ಸಾಮ್ರಾಜ್ಯ ಕಾಲದಲ್ಲಿ ಕೃಷ್ಣದೇವರಾಯರ ಕಾಲದಲ್ಲಿ ಮಾಡಿರುವಂತ ಕೆಲವೊಂದು ದೇವಸ್ಥಾನಗಳಿವೆ ಅಂತ. ಸ್ವಲ್ಪ ಅದೇ ಶೈಲಿಲಿತ್ತು ಲಿಂಗಗಳು ನೋಡ್ತಾ ಇದ್ರೆ. ಆಮೇಲೆ ಚೆನ್ನಾಗಿತ್ತು ಒಂಥರ. ಆದರೆ ಏನಂದ್ರೆ ಸುತ್ತು ಇರೋ 8 ದಿಕ್ಕಲ್ಲಿರೋ ದೇವಸ್ಥಾನಗಳು ಕೂಡ ಒಂದು ಸ್ವಲ್ಪ ಚಿಕ್ಕ ದೇವಸ್ಥಾನನೇ ಆದ್ರೂ 8 ದಿಕ್ಕನ್ನ ಪ್ರತಿನಿಧಿಸುವಂತಹ ದೇವಸ್ಥಾನಗಳಾಗಿರೋದ್ರಿಂದ ಅದಕ್ಕೆ ಆದಂಥ ಶಕ್ತಿ ಪವರ್ಫುಲ್ ಇರುತ್ತೆ. ನಿಮ್ಗೆಲ್ಲ ಇನ್ನೊಂದು ವಿಚಾರ ಏನಪ್ಪ ಹೇಳ್ಬೇಕು ಅಂತಂದ್ರೆ, ನಮ್ ಗಿಲ್ಲಿ ಅವ್ರಿಗೆ ರಾಯಚೂರಿಂದೆಲ್ಲ ವೋಟ್ ಮಾಡಿದಾರೆ ಗುರು. ಯಾರು ಹೇಳ್ತಾ ಇದ್ರು ರಾಯಚೂರು ಸೈಡೆಲ್ಲ ನಮ್ ಗಿಲ್ಲಿಗೆ ಸಪೋರ್ಟ್ ಇಲ್ಲ ಅಂತ. ನೋಡಿ ಎಷ್ಟು ಜನ ನಮ್ ಗಿಲ್ಲಿ ಫ್ಯಾನ್ಸು.
ಗಿಲ್ಲಿ ಫ್ಯಾನ್, ಗಿಲ್ಲಿ ಫ್ಯಾನ್, ಗಿಲ್ಲಿಗೆ ಓಟ್ ಹಾಕಿರೋದು.
ಎಲ್ರು ಕೂಡ ಎಲ್ಲ ರಾಯಚೂರವ್ರಂತೆ, ಎಲ್ಲ ಫರ್ಮ್ ಆಗಿ ಗಿಲ್ಲಿಗೆ ವೋಟ್ ಮಾಡಿರೋದು. ಲೆಕ್ಕ ಹಾಕೊಳ್ಳಿ, ನಾವು ಪೂರ್ತಿ ಗಿಲ್ಲಿಗೆ ಮಾಡಿದ್ವಿ, ನಮ್ ಸಪೋರ್ಟ್ ಎಲ್ಲ ಗಿಲ್ಲಿಗೆ ಅಂತ ಹೇಳಿದ್ರು. ಅವ್ರ ಭಾಷೆನೇ ಆಗ್ಲಿ ನಮ್ ಕರ್ನಾಟಕನೇ ಆಗ್ಲಿ ಬಿಟ್ಕೊಡದೇ ಇರೋಂಥ ಒಂದು ಏಕೈಕ ಒಂದು ಜಾಗ ಅಂತಂದ್ರೆ ಉತ್ತರ ಕರ್ನಾಟಕ. ಉತ್ತರ ಕರ್ನಾಟಕ ಮಂದಿ ಅಂತಂದ್ರೆ ಅದೊಂಥರ ಬೇರೆ ತರ ತಾಕತ್ತು. ಸಪೋರ್ಟ್ ಮಾಡಿದ್ರೆ ಯಾವ ಲೆವೆಲ್ ಬೇಕಾದ್ರೆ ಹೋಗ್ಬಿಡ್ತಾರೆ. ಯಾವುದೇ ವ್ಯಕ್ತಿನ ಯಾವುದೇ ಲೆವೆಲ್ ಬೇಕಾದ್ರೆ ಕರ್ಕೊಂಡು ಹೋಗೋ ತಾಕತ್ತು ನಮ್ಮ ಮಂದಿಗಿದೆ. ಒಟ್ಟಲ್ಲಿ ಇವರೆಲ್ಲ ನೀವೆಲ್ಲ ವೋಟ್ ಮಾಡೋದಲ್ಲ ಗಿಲ್ಲಿಗೆನೆ.
ಗಿಲ್ಲಿಗೆ ಸರ್. ತಿರುಪತಿ ದರ್ಶನ ಮಾಡಿ ತಿರುಪತಿ ಗಿಲ್ಲಿಯವ್ರಗೋಸ್ಕರ ಕಾಯಿ ಕೊಟ್ಟಿದ್ದೀವಿ ನೋಡಿಲಿ ಅಂತ.
ಎಲ್ರಿಗೂ ತುಂಬಾ ಧನ್ಯವಾದಗಳು. ನಮ್ಮ ಮಂಡ್ಯ ಜಿಲ್ಲೆ ಹುಡುಗ, ನಮ್ಮ ಊರು, ನಮ್ಮ ಮದ್ದೂರ್ ಪಕ್ಕದ ಹುಡುಗ ಗಿಲ್ಲಿ ಅವರು.
ಆಯ್ತು. ಹಾ ಸರ್. ಹಾ,
ನೀವೆಲ್ಲ ಸಪೋರ್ಟ್ ಮಾಡಿದ್ಕೆ ತುಂಬಾ thanks ನಿಮ್ಗೆಲ್ಲ.
thanks sir.
ಹೌದಣ್ಣ, thanks ಅಣ್ಣ. ಎಲ್ರಿಗೂ ತುಂಬಾ ಧನ್ಯವಾದಗಳು.
ಧನ್ಯವಾದಗಳು ಸರ್.
ಆದ್ರೂ ಈ ಒಂದು ವಿಡಿಯೋ ಮಾಡ್ಬೇಕಾದ್ರೆ ಒಂದು ಏನಪ್ಪ ಇಷ್ಟ ಆಯ್ತು ಅಂತಂದ್ರೆ, ರಾಯಚೂರ್ ಜನನ ಮೀಟ್ ಮಾಡ್ದೆ ನೋಡಿದ್ರೆ ಅವ್ರಿಗೆ ಎಷ್ಟು ಒಂಥರ, ಅವ್ರ ಒಂಥರ ಹೆಂಗೆ ಅಂತಂದ್ರೆ, ಒಬ್ರು ವ್ಯಕ್ತಿನ ನಂಬಿಟ್ಟು ವೋಟ್ ಮಾಡಕ್ ಸ್ಟಾರ್ಟ್ ಮಾಡಿದ್ರೆ ಅವ್ನು ಯಾರಾಗಿರ್ಲಿ ಗುರು ತಲೆನೇ ಕೆಡ್ಸ್ಕೊಳ್ಳಲ್ಲ ಅವರು. ಉತ್ತರ ಕರ್ನಾಟಕ ಸೈಡ್ ಅವರು ಟಕ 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 ಅಂತ ಓಟ್ ಹಾಕ್ಬಿಡ್ತಾರೆ. ನಾನು ಕೇಳಿದೆ, ನಾನು ಒಳ್ಳೆ ಮನ್ಸೈತೆ.
ಒಳ್ಳೆ ಮನ್ಸು,
ಆಮೇಲೆ ನಾನು ಕೇಳಿದೆ, ನೀವು ಮಾಡೋರ್ಗೆ ವೋಟ್ ಮಾಡಿದ್ರ ಅಂತ. ಅವ್ರು ಹೇಳಿದ್ ಹೋಗ್ಬಿಟ್ಟು ನಂಗೆ ಶಾಕ್ ಆಯ್ತು. ನಾನು ಆಕ್ಚುಲಿ ಅವಾಗ ಸುಳ್ಳು ಹೇಳ್ದೆ, ನಾನು ಏನ್ ಅನ್ಕೋತಾರೋ ಇವ್ರ ಮುಂದೆ ಹಂಗೆ ಹೇಳ್ಬಿಟ್ರೆ ಅಂತ. ಅವ್ರು ಆಕ್ಚುಲಿ ಯಾರು ಮಾಡೋಕ್ ಓಟೆ ಮಾಡಿಲ್ಲ ಅವರು ಉತ್ತರ ಕರ್ನಾಟಕದವರಾಗಿ. ಏನಕ್ಕೆ ಅಂತ ಕೇಳಿದೆ ನಾನೆಲ್ಲ ಆಫ್ the video ಕೇಳಿದೆ. ಅವ್ರೊಂದು ಮಾತಂದ್ರು, ಏನು ಆಡ್ದಿರೋರು ನಾವು ಏನ್ರಿ ಮಾಡ್ಲಿ, ಏನೋ ಅವ್ರ ಭಾಷೆಯಲ್ಲಿ ಅಂದ್ರಪ್ಪ, ಚೆನ್ನಾಗಂದ್ರು. ಏನು ಮಾಡ್ಲಿಕ್ಕೆ ಏನು ಮಾಡ್ಲಿಲ್ರಿ ಅಪ್ಪ, ಅವರು ಒಳಗಡೆ ಮಾಡೋರು ಸುಮ್ಮನೆ ಕುಂತಿದ್ರು, ಬಂದ್ರು ಅಂದ್ರು. ಅಲ್ಲ, ಜನ ಎಷ್ಟು ಅಬ್ಸರ್ವ್ ಮಾಡ್ತಾರಲ್ವಾ, ಒಬ್ಬ ವ್ಯಕ್ತಿನ ಎಷ್ಟು ಅಬ್ಸರ್ವ್ ಮಾಡ್ತಾರೆ ಜನ ಅಂತಂದ್ರೆ ಅಲ್ಲೇ ಅರ್ಥ ಆಗುತ್ತೆ. ಡೇ ಒನ್ನಿಂದ ನೀವು ನಂಬಲ್ಲ, ಅವರು ಡೇ ಒನ್ನಿಂದ ಗಿಲ್ಲಿಗೆ ಸಪೋರ್ಟ್ ಮಾಡ್ಕೊಂಡ್ ಬಂದವರಂತೆ. ಯಾರೋ ಅವಿವೇಕಿ ಗುರುಗಳು ಹೇಳ್ತಾ ಇದ್ರು, ಗಿಲ್ಲಿಗೆ ಫೇಕ್ ಓಟ್ಗಳು ಬಿದ್ದೈತೆ, ಗಿಲ್ಲಿಗೆ ಓಟೆ ಬಿದ್ದಿಲ್ಲ ಅಂತ. ಹೇ ಹೋಗ್ರ ಹೋಗ್, ಇಲ್ಲಿ ಬಂದು ನೋಡ್ರಿ, ಉತ್ತರ ಕನ್ನಡಕ್ಕೆ ಹೋಗೋ ಕೇಳಿ ನೋಡಿ ಯಾರು ಓಟ್ ಮಾಡಿದ್ರು ಅಂತ ಗೊತ್ತಾಗುತ್ತೆ. ನನಗೆ ಶಾಕ್ ಸೀರಿಯಸ್ ಆಗಿ.
ಲೈವ್ ಆಗಿ ಸಿಕ್ಕಿದಿಕ್ಕೆ ಇದೆಲ್ಲ ಗೊತ್ತಾಗಿದ್ದು.
ಲೈವ್ ಆಗಿ ಸಿಕ್ಕಿದ್ದಕ್ಕೆ ನನಗೆ ಈಗ ಗೊತ್ತಾಯ್ತು, ನನಗೂ ಕನ್ಫರ್ಮ್ ಆಯ್ತು ಅವ್ರು ಮಾಡಿಲ್ಲ, ಯಾರು ಮಾಡೋರೆ ಅಂತ ಅಂದ್ಬಿಟ್ಟು. ಅಕಸ್ಮಾತ್ ಇಲ್ಲ ನನಗೂ ಡೌಟ್ ಇರ್ತಿತ್ತಲ್ವಾ, ಎಲ್ಲ ಏನೋ ಆಗಿರ್ಬೋದು ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ಉತ್ತರ ಕನ್ನಡದವ್ರು ಓಟೆ ಮಾಡಿಲ್ಲ ಅವ್ರು. ಆ್ಯಕ್ಚುಲಿ ಮಾಡೋಕೆ ನೀವು ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ನೋಡ್ಬೋದು ನೀವು, 7K 700K ಅಷ್ಟೇ ಇರೋದು. ಆಲ್ರೆಡಿ ಗಿಲ್ಲಿದು 1.7 ಆಗೈತೆ, 1 ಮಿಲಿಯನ್ ಪ್ಲಸ್ಸು ಮಾಳುಗಿಂತ. ಯಪ್ಪ, ಕ್ರೇಜ್ಗೆ ಬಾಪ್ ಅಂದರೆ ಈ ಸೀಸನಲ್ಲಿ ಅದು 2026 ಅದು ಗ್ಯಾರಂಟಿ ಗಿಲ್ಲಿ ನಟ.
ಫೈನಲಿ ಚಂದ್ರಲಿಂಗಂ ದರ್ಶನ ಆಯ್ತು. ಈಗ ನಾವು ಹೋಗ್ತಾ ಇರೋದು
ಕುಬೇರಲಿಂಗಂ.
ಕುಬೇರಲಿಂಗಂ, ಕುಬೇರ ದೇವ ಲಿಂಗ ರೂಪದಲ್ಲಿ ನೆಲೆಸಿರತಕ್ಕಂತಹ ಒಂದು ಜಾಗ.
ನೆಕ್ಸ್ಟ್
ಈ ಒಂದು ಎಂಟು ಏನು ಎಂಟು ಜಾಗಗಳೇನಿದೆ, ಎಂಟು ಲಿಂಗಗಳೇನಿದೆ ಅದರಲ್ಲಿ ಕುಬೇರ ಲಿಂಗಂ ಕೂಡ ಒಂದು.
ಕುಬೇರ್ ಎಂಟನೇ ಲಿಂಗ, ಅದ್ರಲ್ಲಿ ಒಂದು.
ಚಂದ್ರಲಿಂಗಮಿಂದ ಕುಬೇರಲಿಂಗಂ ಕೇವಲ 1 ಕಿಲೋಮೀಟರ್ ಇರೋದು. ನಾವ್ ಹೇಳ್ತೀವಿ ಕೇವಲ 1 ಕಿಲೋಮೀಟರ್ ಅಂತ.
ಇವಾಗ ನಡೆಯೋದು ತುಂಬಾ ಕಷ್ಟ ಆಯ್ತೈತೆ.
ಅರ್ಧ ಬೆಟ್ಟ ಸುತ್ತದ ಮೇಲೆ ಒಂದೊಂದು ಕಿಲೋಮೀಟರ್ ಕೂಡ 10-10 ಕಿಲೋಮೀಟರ್ ತರ ಫೀಲ್ ಆಗ್ತಾ ಇದ್ರು ಫೀಲ್ ಮಾಡ್ಕೊತಾ ಇಲ್ಲ, ಹೋಗ್ತಾ ಇದೀವಿ.
ಹೋಗ್ತಾ ಇದೀವಿ. ಬಿಸಿಲು ನೋಡಿ ಎಷ್ಟಿದೆ.
ಯಾವ ಲೆವೆಲ್ಗೆ ಅಂದ್ರೆ ಬಿಸಿಲು ನನ್ನ ಪ್ರಕಾರ ಸಿಕ್ಕಾಪಟ್ಟೆ ಡಿಗ್ರಿ ಇದೆ ಬಿಸಿಲು ಇವತ್ತು. ಕುಬೇರಲಿಂಗಂ, ಕುಬೇರಲಿಂಗೇಶ್ವರ ಸ್ವಾಮಿ ದೇವಸ್ಥಾನ.
ಕಳ್ಸುರು ಇನ್ನ ಒಂದ್ ಲಿಂಗ ಅಂದ್ರೆ 4 ಕಿಲೋಮೀಟರ್ ನಡಿಬೇಕು.
ಇದು ಬಂದು 7ನೇ ಲಿಂಗ, ಅಗ್ನಿಲಿಂಗದಲ್ಲಿ ಇದು ಕೂಡ ಒಂದು 7ನೇ ಲಿಂಗ ಇದು ಕುಬೇರಲಿಂಗೇಶ್ವರ ಸ್ವಾಮಿ.
ಕಳ್ಸು ಅರುಣಾಚಲ್ ಪ್ರದೇಶ್, ಅರುಣಾಚಲ
ಈಗ ನಾವು ಕುಬೇರಲಿಂಗ ದರ್ಶನ ಮಾಡಿಕೊಂಡು ಈಶಾನ್ಯ ಲಿಂಗ ದರ್ಶನ ಮಾಡಕ್ ಹೋಗ್ತಾ ಇದೀವಿ. ಈಶಾನ್ಯ ಲಿಂಗ ದರ್ಶನನೇ ಕೊನೆಯ ಲಿಂಗ ದರ್ಶನ. ಎಲ್ಲಾ ಲಿಂಗ ದರ್ಶನ ಕೂಡ ಸಂಪೂರ್ಣ ಆಯ್ತು. ಪೂರ್ವ, ಪಶ್ಚಿಮ, ಹಾಗೆ ಉತ್ತರ, ದಕ್ಷಿಣ, ಈಶಾನ್ಯದು ಎಲ್ಲ ಮುಗಿಸ್ಕೊಂಡು ಈಗ ಕೊನೆಯದು ಈಶಾನ್ಯ ಲಿಂಗ ದರ್ಶನ ಮಾಡಿ ಮುಗಿಸಿದ್ರೆ 8 ದಿಕ್ಕಿನಲ್ಲಿ 8 ಲಿಂಗಗಳ ದರ್ಶನ ಆದಂಗಾಗುತ್ತೆ.
ಲಿಂಗ
ಈ ಒಂದು ಅರುಣಾಚಲೇಶ್ವರಕ್ಕೆ ಬಂದು ಅರುಣಾಚಲೇಶ್ವರನ ದರ್ಶನ ಮಾಡಿ 8 ಲಿಂಗ ದರ್ಶನ ಮಾಡ್ಕೊಂಡಿರೋದು ಪುಣ್ಯ ಲಭಿಸುತ್ತೆ ಅನ್ನೋದು ನಂಬಿಕೆ. ಈಗ ಈ ಕುಬೇರ ಲಿಂಗ ದರ್ಶನ ಮಾಡ್ಕೊಂಡು ಈಗ ಈಶಾನ್ಯ ಲಿಂಗ ದರ್ಶನ ಮಾಡಿದ್ರೆ ನಮ್ಮ ಎಲ್ಲ ಲಿಂಗ ದರ್ಶನಗಳು ಕೂಡ ಮುಗಿಯುತ್ತೆ.
ಮುಗಿಯುತ್ತೆ.
ನೀವಿಲ್ಲಿ ನೋಡ್ಬೋದು, ಇದು ಮೋಕ್ಷ ಮಾರ್ಗ ಅಂತ. ಮೋಕ್ಷ ಮಾರ್ಗ ಅಂತಂದ್ರೆ ನಾವು ಮಾಡಿರೋ ಪಾಪಕರ್ಮಗಳಿಗೆ ಈ ಕಿಂಡಿಯಲ್ಲಿ ಸಕ್ಸಸ್ಫುಲ್ಲಾಗಿ ನುಗ್ಗಿ ಆಚೆ ಬಂದರೆ ನಾವು ಮಾಡಿರೋ ಪಾಪಕರ್ಮಗಳಿಗೆಲ್ಲ ಮೋಕ್ಷ ಸಿಗುತ್ತೆ, ನಮಗೆ ಪುಣ್ಯ ಲಭಿಸುತ್ತೆ ಅನ್ನೋ ನಂಬಿಕೆ ಜನಗಳಲ್ಲಿ ತುಂಬ.
ಮೋಕ್ಷ ಗುಹೆ ಒಳಗಡೆ ಪಾಸ್ ಆಯ್ತಾ ಇದೀವಿ, ಹೋಯ್ತೀವ ನೋಡೋಣ. ಈಶಾನ್ಯ ಲಿಂಗ ಕಂಪ್ಲೀಟ್ ಆಯ್ತು. ಈಶಾನ್ಯ ಲಿಂಗ ಕಂಪ್ಲೀಟ್ ಆಯ್ತು ಅಂತಂದ್ರೆ ನಮ್ಮ ಪ್ರದಕ್ಷಿಣೆ ಕಂಪ್ಲೀಟ್ ಆಯ್ತು ಅಂತ ಅರ್ಥ. ಆದ್ರೂ ಕೂಡ ನಾವೆಲ್ಲಿ ಶುರು ಮಾಡಿದ್ದು ಅಲ್ಲಿಗೆ ಎಂಡ್ ಮಾಡಿದ್ರೆ ಮಾತ್ರ ನಾವು ಈ ಪ್ರದಕ್ಷಿಣೆ ಏನಾಗ್ತಾ ಇದೀವಿ ಆ ಪ್ರದಕ್ಷಿಣೆಗೆ ಒಂದು ಬೆಲೆ ಸಿಗೋದು, ನಾವು ನಡೆದಿದ್ಕೊಂಡು ಸಾರ್ಥಕ ಆಗೋದು.
ಇನ್ನ 2 ಕಿಲೋಮೀಟರ್ ಅಲ್ಲಿಗೆ
ಸೊ ನಮ್ಗೆಲ್ಲೋ ಒಂದ್ ಕಡೆ ನಮ್ಮ ಬಂದಿದ್ದವ್ರಿಗೆಲ್ಲ ಅನಿಸ್ತು ಆಟೋದಲ್ಲಿ ಹೋಗ್ಬಿಡೋಣ ಅಂತ. ಆದ್ರೆ ಎಲ್ಲೋ ಒಂದ್ ಕಡೆ ಇನ್ನೇ ಒಂದು ಅರ್ಧ ಗಂಟೆಗೆ ಏನ್ ಕಳ್ಕೊಂಡ್ಬಿಡ್ತೀವಿ, ನಡ್ಕೊಂಡೇ ಹೋಗ್ಬಿಡೋಣ ಅಂತ ನಮ್ಮ ಪವನ್ ಅವರು ನಮ್ಮನ್ನ ಎಲ್ಲ ಉರ್ದುಂಬಿಸಿ ಹಾಕೊಂಡು ಜೊತೆಲಿ ಹಂಗೆ ಝೀ ಅಂತ ಹೋಗೋಣ ಬನ್ನಿ ಭಯ್ಯ ಅಂತ ಕರ್ಕೊಂಡು ಹೋಯ್ತವ್ರೆ. ಸೊ ಹಂಗಾಗಿ ನಾವು ಇನ್ನೂ 2 ಕಿಲೋಮೀಟರ್ ಅಲ್ಲಿಗೆ ಎಂಡ್ ಮಾಡ್ಬಿಡೋಣ ಅಂತ ಡಿಸೈಡ್ ಮಾಡ್ಬಿಟ್ಟಿದೀವಿ ಗುರು ನಾವು.
ಈಗ ನಾವೆಲ್ಲಿ ಸ್ಟಾರ್ಟ್ ಮಾಡಿದ್ದೋ ಅಲ್ಲಿಗೆ ಹೋಗೋದಣ ಅಂತ. ಇಲ್ಲಿಂದ ಆಟೋಗಳು ಹೋಗ್ತಾ ಇದೆ, ಬಟ್ ಬೇಡ ಅಂತ.
ನೀವು ಈ ತರ ಮಾಡಬೇಡಿ, ಬಂದ್ಮೇಲೆ ಫುಲ್ ಮಾಡಿ.
ಯಾಕೆಂದ್ರೆ ಇಡೀ ಬೆಟ್ಟ 14 ಕಿಲೋಮೀಟ್ರು ನೀವು 12 ಕಿಲೋಮೀಟ್ರ್ ಸುತ್ಬಿಟ್ಟಿರ್ತೀರ.
ಇನ್ 2 ಕಿಲೋಮೀಟರ್
ಆಮೇಲೆ ಇನ್ನೇನು 2 ಕಿಲೋಮೀಟ್ರಿಗೆ ಏನಿಲ್ಲ, ಅರ್ಧ ಅರ್ಧ ಕಿಲೋಮೀಟ್ರಿಗೆ 5-5 ನಿಮಿಷ ರೆಸ್ಟ್ ಅಂತಂದ್ರು ನೀವು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಜರ್ನಿ ಮಾಡ್ಬಿಡ್ತೀರಾ. ಒಂದು ಪ್ರದಕ್ಷಿಣೆ ಬಂದ್ಬಿಡೋದು ಒಳ್ಳೇದು. ನೀಟಾಗಿ ಎಂಡ್ ಮಾಡ್ಬೇಕಲ್ವಾ, ಮಾಡೋದನ್ನ ನೀಟಾಗಿ ಮಾಡ್ಬಿಡೋಣ ಅಂತ ಸರಿ ಹೊರಟಿದೀವಿ.
ಸರಿ, ಎಂಡಿಂಗಿಗೆ ಸಿಗ್ತೀವಿ.
ಫೈನಲಿ ಬಂದು ದೇವಸ್ಥಾನದ ಗೋಪುರ ನೋಡ್ಬೋದು. ಅಬ್ಬಾ, ಆದ್ರೂ ಲಾಸ್ಟ್ ಡೆಡ್ ಎಂಡಿಗೆ ಬಂದಾಗ ಮಾತ್ರ ನೆಕ್ಸ್ಟ್ ಲೆವೆಲು.
ಬಂದಿದ್ದೀವಿ. ತುಂಬಾ ಕಷ್ಟ.
ಕೊನೆ ಒಂದು 20 ನಿಮಿಷ ಆಯ್ತಲ್ಲ, ಅದು ಮಾತ್ರ ಕ್ರಿಟಿಕಲ್. ಸೀರಿಯಸ್ ಆಗಿ ಹತ್ತತ್ರ ಬರ್ತಾ ಇದ್ದಾಗಲೇ ಕಷ್ಟ ಅನ್ಸ್ಬಿಡ್ತು ಸಿಕ್ಕಾಬಿಟ್ಟೆ.
ನೀವೇನಾದ್ರು ಪ್ಲಾನ್ ಮಾಡಿದ್ರೆ ಬೇಗ ಎದ್ದಿ ಬಿಸಿಲು ಬರೋಷ್ಟೊತ್ತಿಗೆ ಪ್ಲಾನ್ ಮಾಡಿ.
ಮುಂಚೆನೆ ಬನ್ನಿ, 12 ಗಂಟೆ ಒಳಗೆ ಬಂದ್ರೆ ಸೇಫು. ಈ ಗೋಪುರ ಏನ್ ನೋಡ್ತಾ ಇದೀರಾ, ಈ ಗೋಪುರದಿಂದ
ನಾವು ಸ್ಟಾರ್ಟ್ ಮಾಡಿದ್ದು ಈಗ ಇಲ್ಲಿಗೆ ಬಂದಿದ್ದು.
ಸ್ಟಾರ್ಟ್ ಮಾಡಿ ಆ ಬೆಟ್ಟ ತೋರ್ಸದ್ನಲ್ಲ ಈಗ ಒಂದ್ ಸೆಕೆಂಡ್ ಮುಂಚೆ, ಆ ಬೆಟ್ಟ ಸುತ್ತಿ ವಾಪಸ್ ಇದೇ ಗೋಪುರ ತಕ್ಕ ಬರಬೇಕು. ಇದಿಷ್ಟು ಆಗಕ್ಕೆ 14 ಕಿಲೋಮೀಟರ್ ಆಗುತ್ತೆ.
ಫೈನಲಿ ಅರುಣಾಚಲೇಶ್ವರನ ದರ್ಶನ ಹಾಗೂ 8 ದಿಕ್ಕಿನಲ್ಲಿರುವ 8 ಲಿಂಗಗಳ ದರ್ಶನ ಎಲ್ರಿಗೂ ಇಷ್ಟ ಆಗಿದ್ರೆ ನನ್ನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಹೇಳಿ ಆ ಒಂದು ಲಿಂಗ ದರ್ಶನ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ನನಗಂತೂ ಬೆಟರ್ ಎಕ್ಸ್ಪೀರಿಯನ್ಸ್. ನೀವು ಬಂದರೆ ಅಕಸ್ಮಾತ್ ಏನಾದರೂ ನಡ್ಕೊಂಡು 8 ದಿಕ್ಕಿನಲ್ಲಿರುವ 8 ಲಿಂಗಗಳ ದರ್ಶನ ಮಾಡಿ ಅರುಣಾಚಲೇಶ್ವರನ ಕೃಪೆಗೆ ಪಾತ್ರರಾಗಿ. ಈ ವಿಡಿಯೋ ಇಷ್ಟ ಆಗಿರೋ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.